Hello dear friends, welcome back to our channel. ಈ ಒಂದು ತರಗತಿಯಲ್ಲಿ ನಾವು ವರ್ಧನರ ಬಗ್ಗೆ ನೋಡೋಣ. ಈ ಹಿಂದಿನ ಒಂದು ತರಗತಿಯಲ್ಲಿ ಗುಪ್ತ ಸಾಮ್ರಾಜ್ಯ ಗುಪ್ತ ಸಾಮ್ರಾಜ್ಯದ ಒಂದು ಪ್ರಮುಖ ಕಾಲದ ಬಗ್ಗೆ, ಜೊತೆಗೆ ಆ ಒಂದು ಸಾಮ್ರಾಜ್ಯದ ಪ್ರಮುಖ ಸಾಮ್ರಾಟರಾದ ಸಮುದ್ರಗುಪ್ತ, ಜೊತೆಗೆ ಎರಡನೆಯ ವಿಕ್ರಮಾದಿತ್ಯ, ಅವರಿಗಿರುವಂತಹ ಬಿರುದುಗಳು, ಆಗಿನ ಕಾಲದ ವಾಸ್ತುಶಿಲ್ಪ, ಸಾಹಿತ್ಯ, ಇದರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡಿದ್ದೇವೆ. ಸೊ ಈ ಒಂದು ತರಗತಿಯಲ್ಲಿ ನಾವು ವರ್ಧನರ ಬಗ್ಗೆ ನೋಡೋಣ. ವರ್ಧನರು ಅಂದರೆ ಯಾರು, ಇವರ ಒಂದು ಪ್ರಮುಖ ರಾಜರು ಯಾರಾಗಿದ್ದರು ಅಂತ ಹೇಳಿ ನೋಡಿದ ಸಂದರ್ಭದಲ್ಲಿ ನೋಡಿ, ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಉತ್ತರ ಭಾರತದಲ್ಲಿ ಅನೇಕ ಸ್ವತಂತ್ರ ರಾಜವಂಶಗಳು ಹುಟ್ಟಿಕೊಂಡವು. ಪುಷ್ಯಭೂತಿ ವಂಶವು ಇವುಗಳಲ್ಲಿ ಪ್ರಮುಖವಾಗಿತ್ತು. ಯಾವ್ದು ಹೇಳಿ? ಪುಷ್ಯಭೂತಿ ಅನ್ನುವಂಥ ವಂಶ. ಈ ಒಂದು ವಂಶವನ್ನು ಆಳಿದ ರಾಜರುಗಳಲ್ಲಿ ಯಾರು? ಪ್ರಭಾಕರ ವರ್ಧನ ಪ್ರಭಾಕರ ವರ್ಧನ, ರಾಜ್ಯವರ್ಧನ, ಹರ್ಷವರ್ಧನ ಪ್ರಖ್ಯಾತರಾಗಿದ್ದರು. ಏನು ಗುಪ್ತ ಸಾಮ್ರಾಜ್ಯದ ಅವನತಿ ಆಗ್ತದಲ್ಲ, ಆ ಒಂದು ಅವನತಿಯ ನಂತರ ಕೆಲವು ಸಾಮ್ರಾಜ್ಯ ಅಂದರೆ ಸಾಮಂತ ರಾಜರುಗಳೆಲ್ಲ ಏನಾಗಿ ಏನಾದರೂ ಸ್ವತಂತ್ರ ರಾಜವಂಶಗಳಾಗಿ ಹುಟ್ಟಿಕೊಳ್ತವೆ. ಆ ಒಂದು ಸಂದರ್ಭದಲ್ಲಿ ಹುಟ್ಟಿಕೊಂಡುವ ಒಂದು ಪ್ರಮುಖ ವಂಶ ಯಾವುದು ಅಂತ ಹೇಳಿದ್ರೆ ವರ್ಧನ ವಂಶದಲ್ಲಿ ಪುಷ್ಯಭೂತಿ ಅನ್ನುವಂಥ ಒಂದು ವಂಶ. ಈ ಪುಷ್ಯಭೂತಿ ವಂಶದಲ್ಲಿ ಪ್ರಮುಖವಾಗಿ ಯಾರ್ಯಾರಿದ್ರು? ಪ್ರಭಾಕರವರ್ಧನ, ರಾಜ್ಯವರ್ಧನ, ಹರ್ಷವರ್ಧನ ಪ್ರಖ್ಯಾತ ರಾಜರಾಗಿದ್ದರು. ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂಥ ತಿಳ್ಕೊಳ್ಬೇಕಾಗಿರುವಂಥ ಒಂದು ರಾಜರ ಬಗ್ಗೆ, ಪ್ರಖ್ಯಾತ ರಾಜ ಹರ್ಷವರ್ಧನನ ಬಗ್ಗೆ ನಾವು ಇಲ್ಲಿ ತಿಳ್ಕೊಳ್ಬೇಕು. ಹರ್ಷವರ್ಧನ ಯಾರು, ಅವನ ಸಾಧನೆಗಳೇನು, ಜೊತೆಗೆ ಅವನು ಯಾವ ರೀತಿ ರಾಜ್ಯಭಾರವನ್ನು ಮಾಡ್ದ ಅಂತ ಹೇಳಿ ನೋಡಿದ ಸಂದರ್ಭದಲ್ಲಿ ಹರ್ಷವರ್ಧನ ಏನು ಪಟ್ಟವನ್ನು ಏರ್ತಾನಲ್ಲ, ಆಗ ಅವನ ವಯಸ್ಸು ಕೇವಲ ಹದಿಮೂರು ವರ್ಷ ಆಗಿತ್ತು. ಆ ವೇಳೆಗೆ ರಾಜ್ಯ ಬಹಳ ಸಂದಿಗ್ಧ ಅಂದರೆ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇತ್ತು. ಯಾವುದೇ ಆಡಳಿತದ ಅನುಭವ ಹರ್ಷವರ್ಧನಿಗೆ ಇರಲಿಲ್ಲ. ಯಾಕೆಂತ ಹೇಳಿದ್ರೆ ಕೇವಲ ಹದಿನಾರು ವರ್ಷದ ಹುಡುಗ ಆಗಿರೋದ್ರಿಂದ ವೈರಿಗಳು ಏನು ಮಾಡ್ತಾರೆ, ಅವನ ಒಂದು ವಯಸ್ಸು ಕಡಿಮೆ ಇರೋದ್ರಿಂದ ಅದರ ಲಾಭವನ್ನು ಪಡಿಲಿಕ್ಕೆ ಮುಂದಾಗ್ತಾರೆ. ಆದರೂ ಕೂಡ ಹರ್ಷವರ್ಧನ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿನಲ್ಲಿಯೂ ಕೂಡ ಆ ಒಂದು ಸಂಚನ್ನ ನಡೆಸ್ತಾ ಇರುವಂತಹ, ಲಾಭವನ್ನು ಪಡಿತಾ ಇರಬೇಕಾ ಪಡಿತಾ ಇರುವಂತಹ ವೈರಿಗಳನ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಮಿಂಚಿನ ವೇಗದಲ್ಲಿ ಸದೆ ಬಡಿತಾನೆ. ರಾಜ್ಯವನ್ನು ಅಪಾಯದಿಂದ ಪಾರು ಮಾಡಿ ಉತ್ತರ ಭಾಗದಲ್ಲಿ ಒಂದು ಪ್ರಬಲ ಸಾಮ್ರಾಜ್ಯವೊಂದನ್ನು ಕಟ್ತಾನೆ. ಯಾರು? ಹರ್ಷವರ್ಧನ ರಾಜ್ ಹರ್ಷವರ್ಧನ ಸಾಮ್ರಾಟ. ಹರ್ಷವರ್ಧನನ ಸಾಮ್ರಾಟನ ವಂಶ ಯಾವುದು? ಪುಷ್ಯಭೂತಿ ವಂಶ.
ಈ ಹರ್ಷವರ್ಧನನ ಸಾಮ್ರಾಜ್ಯವನ್ನು ನೋಡಿದ ಸಂದರ್ಭದಲ್ಲಿ ನೋಡಿ, ಇಲ್ಲಿ ಏನು ನಮಗೆ ಗುಲಾಬಿ ಬಣ್ಣದಲ್ಲಿ ಕಾಣಿಸ್ತಾ ಇದೆಯಲ್ಲ, ಥಾಣೇಶ್ವರ, ಇಂದ್ರಪ್ರಸ್ಥ, ಮಥುರಾ, ಕನೌಜ್, ಪ್ರಯಾಗ, ನಳಂದ, ಉದಯಪುರ, ಉಜ್ಜಯಿನಿ, ವಿದಿಶಾ, ಕಾಶಿ, ರಾಜಗೃಹ, ಬುಧ ಬೋಧಗಯ, ತಾಮ್ರಲಿಪ್ತಿ, ಇದಿಷ್ಟು ಕೂಡ ಪ್ರಮುಖವಾದ ಒಂದು ಹೆಸರುಗಳು ಈ ಒಂದು ಸಾಮ್ರಾಜ್ಯಕ್ಕೆ ಸೇರಿದವಾಗಿದ್ದವು. ಇಲ್ಲಿ ನೋಡಿ, ಸಾಹಿತ್ಯದ ಬಗ್ಗೆ ನೋಡಿದ ಸಂದರ್ಭದಲ್ಲಿ ಇನ್ನೊಂದು ಈ ಒಂದು ವರ್ಧನ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಕಡಿಮೆ ಇದೆ ವಿಷಯ. ಮುಂದಿನ ಒಂದು ಹೈಯರ್ ಕ್ಲಾಸಿಗೆ ನಾವು ಹೋದಂಥ ಸಂದರ್ಭದಲ್ಲಿ ಹೆಚ್ಚಿನ ಮಾಹಿತಿಯನ್ನು ಈ ಒಂದು ಪಾಠಕ್ಕೆ, ಈ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ತಿಳ್ಕೊಳ್ಬೋದು. ಸಾಹಿತ್ಯದ ಬಗ್ಗೆ ನೋಡಿದ ಸಂದರ್ಭದಲ್ಲಿ ಹರ್ಷವರ್ಧನನು ಪಂಡಿತರಿಗೆ ಆಶ್ರಯ ನೀಡಿದನು. ಅವರಲ್ಲಿ ಪ್ರಮುಖರಾಗಿ ಬಾಣಭಟ್ಟ ಪ್ರಮುಖ ಯಾರಾಗಿದ್ರು, ಪಂಡಿತ ಆಗಿದ್ದ. ಈ ಒಂದು ಬಾಣಭಟ್ಟನು ಹರ್ಷಚರಿತ ಎಂಬ ಕೃತಿಯನ್ನ, ಹರ್ಷವರ್ಧನನ ಒಂದು ಕುರಿತಾದ ಒಂದು ಕೃತಿಯನ್ನ ಬರೀತಾನೆ. ಅವನ ಹೆಸರು ಬಾಣಭಟ್ಟ. ಕಾದಂಬರಿ ಕೂಡ ಬಾಣಭಟ್ಟನ ಇನ್ನೊಂದು ಕೃತಿ. ಎರಡು ಕೃತಿಗಳನ್ನು ಬರೀತಾನೆ, ಅದರಲ್ಲಿ ಹರ್ಷಚರಿತ ಮತ್ತು ಬಾಣಭಟ್ಟ. ಇನ್ನು ಹರ್ಷವರ್ಧನನೇ ಸ್ವತಃ ಕವಿಯಾಗಿದ್ದ, ನಾಟಕಕಾರನಾಗಿದ್ದ. ಅವನು ಪ್ರಿಯದರ್ಶಿಕ, ರತ್ನಾವಳಿ, ನಾಗಾನಂದ ಎಂಬ ಮೂರು ನಾಟಕಗಳನ್ನು ರಚಿಸ್ತಾನೆ. ಯಾವ್ಯಾವುದು? ಪ್ರಿಯದರ್ಶಿಕ, ರತ್ನಾವಳಿ, ನಾಗಾನಂದ. ಇಲ್ಲಿ ಸಾಹಿತ್ಯದಲ್ಲಿ ಇಬ್ಬರ ಬಗ್ಗೆ ಮಾತ್ರ ಕೊಟ್ಟಿದ್ದಾರೆ, ಒಂದು ಬಾಣಭಟ್ಟನ ಬಗ್ಗೆ, ಜೊತೆಗೆ ಹರ್ಷವರ್ಧನನ ಬಗ್ಗೆ. ಬಾಣಭಟ್ಟ ಎರಡು ಕೃತಿಗಳನ್ನು ರಚಿಸ್ತಾನೆ, ಹರ್ಷಚರಿತ ಮತ್ತು ಕಾದಂಬರಿ. ಹರ್ಷವರ್ಧನ ಪ್ರಮುಖವಾಗಿ ಮೂರು ನಾಟಕಗಳನ್ನು ರಚಿಸ್ತಾರೆ, ಪ್ರಿಯದರ್ಶಿಕ, ರತ್ನಾವಳಿ ಮತ್ತು ನಾಗಾನಂದ ಅಂತ ಹೇಳಿ. ಇನ್ನು ಹರ್ಷವರ್ಧನನು ನಾಲಂದ ವಿಶ್ವವಿದ್ಯಾಲಯಕ್ಕೆ ಉದಾರ ದತ್ತಿಗಳನ್ನು ನೀಡ್ತಾನೆ. ಇನ್ನು ಧರ್ಮದ ಬಗ್ಗೆ ನೋಡೋದಾದರೆ ಹರ್ಷವರ್ಧನ ಧಾರ್ಮಿಕ ಹಾಗೆಯೇ ಉದಾರ ಸ್ವಭಾವದ ವ್ಯಕ್ತಿಯಾಗಿದ್ದ. ಪ್ರಜೆಗಳ ಕಲ್ಯಾಣಕ್ಕಾಗಿ ಅಪಾರವಾಗಿ ಶ್ರಮಿಸ್ತಾನೆ. ಬಡವರಿಗಾಗಿ ಆಹಾರ ಔಷಧವನ್ನು ಒದಗಿಸುವ ಕೇಂದ್ರಗಳನ್ನು ಕಟ್ಟಿಸ್ತಾನೆ. ಜೊತೆಗೆ ವಿಶ್ರಾಂತಿ ಗೃಹಗಳನ್ನು ಕೂಡ ಕಟ್ಟಿಸಿದ ಅಂತ ಹೇಳಿ ಇದೆ. ಧರ್ಮ ಸಮ್ಮೇಳನಗಳು ಕೂಡ ಹರ್ಷವರ್ಧನನು ತನ್ನ ರಾಜಧಾನಿಯಾದ ಕನೌಜ್ ಮತ್ತು ಪ್ರಯಾಗದಲ್ಲಿ ಧರ್ಮ ಸಮ್ಮೇಳನಗಳನ್ನು ಐದು ವರ್ಷಗಳಿಗೊಮ್ಮೆ ನಡೆಸ್ತಾ ಇದ್ದ. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಧರ್ಮ ಸಮ್ಮೇಳನ. ಈ ಒಂದು ಧರ್ಮ ಸಮ್ಮೇಳನಗಳು ಎಲ್ಲಿ? ರಾಜಧಾನಿಯಾದ ಕನೌಜ್ ಮತ್ತು ಪ್ರಯಾಗದಲ್ಲಿ. ಪ್ರಯಾಗದ ಬಗ್ಗೆ ಈಗಾಗಲೇ ಹೇಳಿದ್ದೇನೆ ನಿಮಗೆ, ಇದು ಉತ್ತರ ಪ್ರದೇಶದಲ್ಲಿರುವಂಥ ಒಂದು ಸ್ಥಳ. ಅದನ್ನು ಪ್ರಯಾಗರಾಜ್ ಅಂತ ಹೇಳಿ ಇತ್ತೀಚೆಗೆ ನಾಮಕರಣವನ್ನು ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದ್ದಾರೆ. ಈ ಒಂದು ಪ್ರದೇಶದಲ್ಲಿ ಧರ್ಮ ಸಮ್ಮೇಳನಗಳನ್ನು ಈ ಒಂದು ಕಾಲದಲ್ಲಿ ನಡೆಸ್ತಾ ಇದ್ರು. ಇನ್ನು ಹುಯೆನ್ ಸಾಂಗ್ ಈ ಇನ್ನೇ ಸಾರಿ ಹಿಂದಿನ ಒಂದು ತರಗತಿಯಲ್ಲಿ ನಾವು ಗುಪ್ತ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ್ದ ಫಾಹಿಯಾನನ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಹಾಗೇನೆ ಅವರು ಕೂಡ ಚೀನಿ ಬೌದ್ಧ ಭಿಕ್ಷು ಆಗಿದ್ರು. ಜೊತೆಗೆ ಈ ಒಂದು ಕಾಲದಲ್ಲಿ ಹರ್ಷವರ್ಧನನ ಕಾಲದಲ್ಲಿ ಕೂಡ ಒಬ್ಬ ಚೀನಿ ಬೌದ್ಧ ಭಿಕ್ಷು ಬಂದಿದ್ದನು. ಅವನ ಹೆಸರು ಏನಂತ ಹೇಳಿದ್ರೆ ಹುಯೆನ್ ಸಾಂಗ್ ಅಂತ ಹೇಳಿ. ಹುಯೆನ್ ಸಾಂಗ್ ಅವನು ಭಾರತ ದೇಶ ಸಂಚಾರ ಮಾಡಿ ಬೌದ್ಧ ಸಾಹಿತ್ಯದ ಅಧ್ಯಯನವನ್ನು ನಡೆಸ್ತಾರೆ. ಬೌದ್ಧ ಸಾಹಿತ್ಯದ ಅಧ್ಯಯನವನ್ನು ನಡೆಸಿ ಸಿಯುಕಿ ಅನ್ನುವಂಥ ತನ್ನ ಗ್ರಂಥವನ್ನು ರಚಿಸ್ತಾನೆ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಎಲ್ಲಿಯ ಒಂದು ಕಥನ, ಪಶ್ಚಿಮದ ಭೂಮಿಯ ಒಂದು ಕಥನ ಅಂತ ಹೇಳಿ ಸಿಯುಕಿ ಅನ್ನುವಂಥ ಒಂದು ಗ್ರಂಥವನ್ನು ಬರೆದು ಭಾರತದ ಪ್ರವಾಸವನ್ನು ಪ್ರವಾಸದ ವಿವರವನ್ನು ನೀಡಿದ್ದಾನೆ. ಇನ್ನು ಹಿಂದಿನ ಕ್ಲಾಸಲ್ಲಿ ನಾನು ಫಾಹಿಯಾನನ ಗ್ರಂಥ ಯಾವುದು ಅಂತ ಹೇಳಿ ಹೇಳಿರಲಿಲ್ಲ, ತಿಳ್ಕೊಳ್ಳಿ. ಘೋಕೋಕಿ ಅನ್ನುವಂಥ ಒಂದು ಗ್ರಂಥವನ್ನು ಫಾಹಿಯಾನ್ ರಚನೆ ಮಾಡಿರ್ತಾ ಕೃತಿಯನ್ನು ಬರೆದಿದ್ದ. ಇನ್ನು ಹುಯೆನ್ಸಾಂಗನನ್ನ ಭೇಟಿಯಾಗುವ ಮೊದಲೇ ಹರ್ಷವರ್ಧನನು ತನ್ನ ರಾಯಭಾರಿಯನ್ನ ಚೀನಾ ಚಕ್ರವರ್ತಿಯ ಆಸ್ಥಾನಕ್ಕೆ ಕಳುಹಿಸಿದ್ದನು. ಇದಕ್ಕೆ ಪ್ರತಿಯಾಗಿ ಚೀನಿ ರಾಯಭಾರಿಯನ್ನ ಇಲ್ಲಿಗೆ ಕಳುಹಿಸಲಾಗಿತ್ತು. ಇನ್ನು ನಲಂದ ವಿಹಾರ, ಬಿಹಾರ ರಾಜ್ಯದಲ್ಲಿರುವ ನಲಂದ ವಿಹಾರವು ಆರು ಶತಮಾನಗಳಿಗೂ ಹೆಚ್ಚು ಕಾಲ ಜಗತ್ ಪ್ರಸಿದ್ಧಿಯನ್ನು ಪಡೆದಿತ್ತು. ನಳಂದ ಅಂತ ಹೇಳಿದರೆ ಹೆಸರನ್ನು ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥದ್ದು ಶಿಕ್ಷಣ. ಶಿಕ್ಷಣಕ್ಕೆ ಕೂಡ ಈ ಒಂದು ಸಮಯದಲ್ಲಿ ಬಹಳ ಮಹತ್ವವನ್ನು ನೀಡಲಾಗಿತ್ತು. ಬಿಹಾರ ರಾಜ್ಯದಲ್ಲಿ ಯಾವುದಿದೆ? ನಳಂದ ವಿಹಾರ ಇದೆ. ಸೊ ಈ ಒಂದು ನಳಂದ ವಿಶ್ವವಿದ್ಯಾಲಯಕ್ಕೆ ಅಧ್ಯಯನಕ್ಕಾಗಿ ಎಲ್ಲೆಲ್ಲಿಂದ ಬರ್ತಾ ಇದ್ರು ಅಂದರೆ ಜಪಾನ್, ಚೀನಾ ಮೊದಲಾದ ದೇಶಗಳಿಂದ ಬರ್ತಾ ಇದ್ರು. ಇವರೆಲ್ಲರಿಗೆ ಭಾರತೀಯ ಹೆಸರನ್ನ ಇಡ್ತಾ ಇದ್ರು ನೋಡಿ. ಇಲ್ಲಿ ಎಂಟು ಮಹಾಪಾಠಶಾಲೆಗಳು, ಮೂರು ಬೃಹತ್ ಗ್ರಂಥ ಭಂಡಾರಗಳು ಇದ್ದವು. ಎಷ್ಟು ಮಹಾಪಾಠಶಾಲೆಗಳು ಅಂತ ಹೇಳಿದ್ರೆ ಎಂಟು ಮಹಾಪಾಠಶಾಲೆಗಳು, ಮೂರು ಗ್ರಂಥ ಭಂಡಾರಗಳು. ಬೌದ್ಧ ಮತ ಇಲ್ಲಿನ ಮುಖ್ಯ ಅಧ್ಯಯನ ವಿಷಯವಾಗಿದ್ರೂ ಕೂಡ ವೇದ, ಯೋಗ, ವೈದ್ಯ ಮತ್ತಿತರ ವಿಷಯಗಳ ಬಗೆಗೂ ಕೂಡ ಶಿಕ್ಷಣವನ್ನು ಕೊಡ್ತಾ ಇದ್ರು. ಹುಯೆನ್ ಸಾಂಗ್ ಮಹಾವಿದ್ಯಾಲಯದಲ್ಲಿ ಹಲವಾರು ವರ್ಷಗಳನ್ನು ಕೂಡ ಕಳೆದಿದ್ದ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಳಂದ ವಿಶ್ವವಿದ್ಯಾಲಯ. ಇದು ಎಲ್ಲಿದೆ? ಬಿಹಾರದಲ್ಲಿ ಇದೆ. ಇನ್ನು ವಿದೇಶಿ ಆಕ್ರಮಣಕಾರರು ಹಿಂಸಾಚಾರವನ್ನು ನಡೆಸಿ ವಿದ್ಯಾಲಯವನ್ನು ಧ್ವಂಸಗೈತಾರೆ. ಇದರಿಂದ ಗ್ರಂಥಾಲಯಗಳು ಬೆಂಕಿಗೆ ಆಹುತಿಯಾಗಿರ್ತವೆ. ಮಹಾಪಂಡಿತರು ಕೂಡ ಅಸುನೀಗ್ತಾರೆ. ನಳಂದ ನಿರ್ನಾಮ ಕೂಡ ಆಗಿದೆ ಆಗಿತ್ತು. ಇದನ್ನು ಕೂಡ ಈಗ ರಿಪೇರಿಯನ್ನು ಮಾಡಿದ್ದಾರೆ ಅಂತ ಹೇಳಿ ಪುನರ್ ನಿರ್ಮಾಣವನ್ನು ಕೂಡ ಮಾಡಲಾಗಿದೆ. ಇನ್ನು ನಲಂದ ವಿಶ್ ವಿದ್ಯಾಕೇಂದ್ರದಲ್ಲಿ ಶಿಕ್ಷಣಕ್ಕಾಗಲಿ ಊಟ ವಸತಿಗಳಿಗಾಗಲಿ ಶುಲ್ಕ ಇರಲಿಲ್ಲ. ಈ ಎಲ್ಲ ಖರ್ಚನ್ನು ನಿರ್ವಹಿಸಲು ಮೂರು ಗ್ರಾಮಗಳ ಆದಾಯ ಮೀಸಲಾಗಿತ್ತು. ಸಾಮ್ರಾಟ ಹರ್ಷವರ್ಧನ ಈ ವಿಶ್ವವಿದ್ಯಾಲಯದ ಪೋಷಕರಲ್ಲಿ ಒಬ್ಬರಾಗಿದ್ದರು. ವಿದ್ಯಾರ್ಥಿ ಜೀವನ ಕಟ್ಟುನಿಟ್ಟಾಗಿತ್ತು. ಶ್ರೇಷ್ಠ ಪಂಡಿತರು ಅಧ್ಯಾಪಕ ವರ್ಗದಲ್ಲಿ ಇದ್ದರು. ಇನ್ನು ಹರ್ಷಚರಿತ ಎಂಬ ಗ್ರಂಥವನ್ನು ಯಾರು ರಚಿಸಿದ್ರು? ಬಾಣಭಟ್ಟ. ಹರ್ಷವರ್ಧನನ ಎರಡು ನಾಟಕಗಳು ಯಾವ್ಯಾವುದು ನೋಡಿ, ಈಗಾಗಲೇ ತಿಳ್ಕೊಂಡಿದ್ದೇವೆ ನಾವು. ಹರ್ಷವರ್ಧನನ ಎರಡು ನಾಟಕಗಳು ಪ್ರಿಯದರ್ಶಿಕ, ರತ್ನಾವಳಿ ಮತ್ತು ನಾಗಾನಂದ ಅಂತ ಹೇಳಿ. ಇನ್ನು ಹರ್ಷವರ್ಧನನ ಆಸ್ಥಾನಕ್ಕೆ ಚೀನಾ ದೇಶದಿಂದ ಬಂದಿದ್ದ ಬೌದ್ಧ ಭಿಕ್ಷು ಹುಯೆನ್ಸಾಂಗ್, ಅವನ ಕೃತಿ ಸಿ ಯುಕಿ, ಪಶ್ಚಿಮದ ಭಾಗದ ಬಗ್ಗೆ ವಿವರಣೆ ಇರುವಂಥದ್ದು. ಇನ್ನು ಪ್ರಾಚೀನ ಭಾರತದ ಪ್ರಾಚೀನ ಕಾಲದ ಖ್ಯಾತ ವಿಶ್ವವಿದ್ಯಾಲಯ ಯಾವುದು ಅಂತ ಹೇಳಿದ್ರೆ ನಳಂದ ವಿಶ್ವವಿದ್ಯಾಲಯ. ಈ ನಳಂದ ವಿಶ್ವವಿದ್ಯಾಲಯ ಎಲ್ಲಿದೆ? ಬಿಹಾರ ರಾಜ್ಯದಲ್ಲಿ ಇದೆ. ಈ ಒಂದು ನಳಂದ ವಿಶ್ವವಿದ್ಯಾಲಯಕ್ಕೆ ಜಪಾನ್, ಚೀನಾ ಹಾಗೆಯೇ ಇನ್ನಿತರ ವಿದೇಶಿ ದೇಶಗಳಿಂದ ವಿದೇಶದಿಂದ ಅಧ್ಯ ಅಧ್ಯ ಅಧ್ಯಯನ ಮಾಡಲಿಕ್ಕೆ ಈ ಒಂದು ನಳಂದ ವಿಶ್ವವಿದ್ಯಾಲಯಕ್ಕೆ ಬರ್ತಾ ಇದ್ರು ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. Thank you so much.